ತಳವಾರರಿಗೆ ಅನ್ಯಾಯ ಆಗ್ತದೆ ಅಂಥೇಳಿ ನಾವು ಸುಮಾರು 6 ತಿಂಗಳಿಂದ ಧರಣಿ ಸತ್ಯಾಗ್ರಹ ಮಾಡ್ತಾಯಿದ್ದೀವಿ ಜಿಲ್ಲಾ ಕಚೇರಿ ಎದುರುಗಡೆ. ಅದಕ್ಕಿಂತ ಮೊದಲು ಪಾದಯಾತ್ರೆ ಮುಖಾಂತರ ಕೂಡ ನಾವು ಕಲಬುರಗಿವರೆಗೆ ಬಂದು ಏನಪ್ಪ ಅಂದ್ರೆ ಪ್ರಾದೇಶಿಕ ಆಯುಕ್ತರಿಗೆ ಮನವಿ ಪತ್ರ ಕೂಡ ಸಲ್ಲಿಸಿದೆವು. ಆದರೆ ಇಲ್ಲಿ ತನಕ ಇಲ್ಲಿಯ ಉಸ್ತುವಾರಿ ಮಂತ್ರಿಗಳಾಗಲಿ, ಇಲ್ಲಿ ಜಿಲ್ಲಾ ಆಡಳಿತ ಆಗಲಿ ಮತ್ತು ಇಲ್ಲಿನ ಜನಪ್ರತಿನಿಧಿಗಳಾಗಲಿ ನಮ್ಮ ಸಮಸ್ಯೆ ಕೇಳ್ತಾ ಇಲ್ಲ. ಮಾನ್ಯ ಉಸ್ತುವಾರಿ ಮಂತ್ರಿ ಕೇಳಿದ್ರೆ ನಾವು 2 ದಿನದಾಗ ಬಗೆಹರಿಸ್ತೀವಿ ಅವ್ರ ಸಮಸ್ಯೆ, ಎಲ್ಲೋ ಅಲ್ಪ ಸ್ವಲ್ಪ ಇದ್ದಿರ್ಬೇಕಂತೇಳಿ ಆರಂಭದಾಗ ಹೇಳಿದ್ರು. ಅದಾದ ನಂತರ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಮತ್ತೊಮ್ಮೆ ಸಭೆ ಮಾಡಿದ್ರು. ಇಲ್ಲ ನಿಮ್ಗೆ ಯಾರೋ ಕೊಡಬೇಡ ಅಂತ ಹೇಳ್ಯಾರ, ಡಾಕ್ಯುಮೆಂಟ್ ಹಿಂಗವ, ನನಗೊಂದು ಸಾರಿ ನೀವು ಮನವರಿಕೆ ಮಾಡಿ ಇವೆಲ್ಲ ವಿವರಣೆ ಮಾಡಿ ಹೇಳಿ ಕಾನೂನು ಪ್ರಕಾರ ನಿಮ್ಗೆ ಹ್ಯಾಂಗೆ ಕೊಡ್ಲಿಕ್ಕೆ ಬರ್ತದೆ ಅನ್ನೋದು ನನಗೆ ಕನ್ವಿನ್ಸ್ ಮಾಡಿದ್ರೆ ನಾನು ನಿಮ್ಗೆ ಸರ್ಟಿಫಿಕೇಟ್ ಕೊಡಿಸ್ತೀನಿ ಅಂದರು. ಆ ಕಾರಣಕ್ಕಾಗಿ ಮತ್ತೆ ಬೆಂಗ್ಳೂರಿಗೆ ಕರೆಸಿದ್ರು. ನಾವು ಹೋಗಿ ಏನು ಅಲ್ಲಿ ಎಲ್ಲ ದಾಖಲಾತಿಗಳು ಅವ್ರ ಮಾರಿ ಮುಂದಿಟ್ಟು 1.5 ತಾಸುಗಟ್ಟಲೆ ಅವ್ರಿಗೆ ವಿವರಣೆ ಕೊಟ್ಟೆವು. ಅದಾದ ನಂತರ ನಾನು ನಾಳೆ ಹೇಳ್ತೀನಿ, ನಾಡ್ದು ಹೇಳ್ತಿದ್ದೀನಿ, ಹೀಗೆ ಹಾಗೆ ದಿನಕ್ಕೊಂದೊಂದು ಕತೆ ಹೇಳ್ತಾ ನಾನು ಬಿಜಿ ಇದ್ದೀನಿ, ಬೇರೆ ರಾಜ್ಯಕ್ಕೆ ಹೋಗಬೇಕು, ಬೇರೆ ಕಂಟ್ರಿಗೆ ಹೋಗ್ಬೇಕು, ನನ್ನ ಇಲಾಖೆಯ ಕೆಲಸಗಳವಂತ ಹೇಳಿ ಇದೇ ರೀತಿ ಏನಪ್ಪ ಅಂದ್ರೆ 6 ತಿಂಗಳ ಕಾಲಹರಣ ಮಾಡಿ ಮೊನ್ನೆ ಕೊನೆ ಕೊನೆಗೆ ತಾವೇ ನೋಡಿದಿರಿ. ಮೊನ್ನೆ ಏನಪ್ಪ ಅಂದರೆ ಐವನ್ ಶಾಹಿಯಲ್ಲಿ ಏನೊಂದು ಪತ್ರಿಕಾ ಮಾಧ್ಯಮದ ಹೇಳಿಕೆಯಲ್ಲಿ ಏನು ಹೇಳ್ತಾರೆ, ನಿಮಗೆಲ್ಲ ಕೊಡ್ಲಿಕ್ಕೆ ಬರಲ್ಲ, ಎಲ್ಲೋ ಒಂದು ಕೊಟ್ಟಿದ್ದು ತಂದು ತೋರಿಸ್ತಿದ್ದೀರಿ, ನಾವು ಬಿಜಾಪುರ DC ಅವರಿಗೂ ಕೂಡ ಕ್ಲಾರಿಫಿಕೇಷನ್ ಬರ್ದೀವಿ ಅಂತ ಹೇಳಿದ್ರು. ಈ ರೀತಿ ಸುಳ್ಳು ಹೇಳಿ ಉದ್ದೇಶಪೂರ್ವಕವಾಗಿ ನಮ್ಮ ಸರ್ಟಿಫಿಕೇಟ್ ಕೊಡಲಾರ್ದ ಕಾರಣಕ್ಕೆ ಹಲವಾರು ಗೊಂದಲಗಳು ಸೃಷ್ಟಿ ಮಾಡ್ತಾ ಇದ್ದಾರೆ. ಖುದ್ದು ಏನಪ್ಪ ಅಂದ್ರೆ ಪ್ರಿಯಾಂಕ ಖರ್ಗೆ ಅವರೇ, ಮತ್ತಾರೂ ಇಲ್ಲ. ಅದು ಅಲ್ಲದೆ ಏನಪ್ಪ ಅಧಿಕಾರಿಗಳಿಗೆ ಕೂಡ ದಾರಿ ತಪ್ಪಿಸ್ತಾ ಇದ್ದಾರೆ. ನೇರ ನೇರ ಏನಪ್ಪ ಅಧಿಕಾರ ದುರ್ಬಳಕೆ ಮಾಡ್ಕೋತಾ ಇದ್ದಾರೆ, ಅಧಿಕಾರಿಗಳ ಮ್ಯಾಗ ಒತ್ತಡ ಹಾಕ್ತಾ ಇದ್ದಾರೆ. ಇದನ್ನು ನಾವೇನಪ್ಪ ಅಂದ್ರೆ ತಹಬಂದಿ ತರಬೇಕು. ಇದನ್ನು ನೀವು ಏನಪ್ಪ ಅಂದರೆ ನಮ್ಗೆ ನ್ಯಾಯ ಕೊಡಿಸ್ಬೇಕು. ಈ ಏನಪ್ಪ ಅಂದ್ರೆ ತಾಲೂಕು ವೈಸ್ ಏನಪ್ಪ ಅಂದರೆ ಎಲ್ಲ ಶಾಸಕರದಾರ, ನಿಮಗೂ ಕೂಡ ಏನಪ್ಪ ಅಂದರೆ ಜವಾಬ್ದಾರಿ ಅದ, ನೀವು ಹೇಳಬೇಕು ಅನ್ನೋ ಕಾರಣಕ್ಕಾಗಿ ಪ್ರಿಯಾಂಕ ಖರ್ಗೆ ಅವರನ್ನು ನಾವು ಇಲ್ಲಿ ತನಕ ಕೇಳಿದ್ದೀವಿ. ಈಗ ಅವ್ರು ನಮ್ಮ ಕೆಲಸ ಮಾಡ್ತಾಯಿಲ್ಲ. ಈಗ ನಿಮ್ಮ ಉದ್ದೇಶ ಏನು? ತಾಲೂಕು ವೈಸ್ ಏನು ಶಾಸಕರುಗಳಿರಲ್ಲ, ನಿಮ್ಗೆ ನಾವು ಮತ ನೀಡಿದ್ದೀವಿ, ನಮಗೆ ನ್ಯಾಯ ಕೊಡಿಸೋದು ನಿಮ್ಮ ಜವಾಬ್ದಾರಿ ಅದ. ಅದಕ್ಕೆ ನಿಮ್ಮ ಅಭಿಪ್ರಾಯ ಏನದ ತಳವಾರ ಬಗ್ಗೆ? ಕೊಡಿಸ್ತಿರೋ ಕೊಡಿಸಲು? ಕೊಡಿಸ್ತಿದ್ರ ಅಂದ್ರೆ ಇವತ್ತೇನಪ್ಪ ಅಂದ್ರೆ ನಾಳೆ ನಿಂತು ನಮ್ಗೆ ಸರ್ಟಿಫಿಕೇಟ್ ಕೊಡಿಸ್ರಿ. ಇಲ್ಲ ನಿಮ್ಮಲ್ಲಿ ನಿಮಗೂ ಥೋಡ ಗೊಂದಲ ಇದ್ದು ಅಂದ್ರೆ ತಹಸೀಲ್ದಾರ್ ಕರೆಸ್ರಿ, ಅದು ಚರ್ಚೆ ಮಾಡಿರಿ, ಅದನ್ನು ಏನಪ್ಪ ಅಂದ್ರೆ ನೋಡ್ಕೊಂಡು ಹೇಳ್ರಿ. ಅದಾದ್ಮೇಲೆ ಇಲ್ಲ ಜಿಲ್ಲಾಧಿಕಾರಿಗೆ ಹೇಳ್ತೀನಿ ಅವ್ರಿಗೆ ಹೇಳ್ರಿ, ಬೇಡ ನಾವು ಉಸ್ತುವಾರಿ ಮಂತ್ರಿಗೆ ಹೇಳ್ತೀನಿ ಅಂದ್ರೆ ಮುಖ್ಯಮಂತ್ರಿಗೆ ಹೇಳ್ತೀನಿ ಅಂದ್ರೆ ಹೇಳ್ರಿ. ಆದರೆ ಇಲ್ಲಿ ತನಕ ಏನಪ್ಪ ಅಂದ್ರೆ MI Patil ಹೇಳಿದ್ದಾರೆ, ನಾನು ತಹಸೀಲ್ದಾರ್ಗಳು ಇವತ್ತು ನಿಮ್ಮ ಹತ್ತಿರ ಕರ್ಕೊಂಬಂದು ಭೇಟಿ ಮಾಡ್ತೀನಿ, DC ಅವ್ರು ಕೂಡ ಮಾತಾಡ್ತೀನಿ, ಜಿಲ್ಲಾ ಉಸ್ತುವಾರಿ ಮಂತ್ರಿ ಕೂಡ ಮಾತಾಡ್ತೀನಿ, ಮುಖ್ಯಮಂತ್ರಿಗಳು ಕೂಡ ಮಾತಾಡ್ತೀನಿ, ನಿಮ್ಮ ಸಮಸ್ಯೆ ಏನದ ಬಗೆಹರಿಸ್ತೀನಿ ಅಂತ ಇವತ್ತು ಅವ್ರು ನಮ್ಗೆ ಆಶ್ವಾಸನೆ ಕೊಟ್ಟು ಹೋಗ್ಯಾರ. ಇವಾಗ ಈಗ ಅವ್ರ ಆಶ್ವಾಸನೆ ಕೊಟ್ಟರ ಅಂದ ಮೂಲಕ ನಾವು ಕಾಯ್ದು ನೋಡೋದು ನಮ್ಮದು ಕರ್ತವ್ಯ ಅದ. ಅವ್ರ ಆಶ್ವಾಸನೆ ಕೊಡೋದಲ್ದೇ ಅವರು ನಮಗೇನಪ್ಪ ಅಂದ್ರೆ ನ್ಯಾಯ ಒದಗಿಸ್ತೀವಿ ಅಂತ ಏನು ಹೇಳಿದಾರಲ್ಲ, ಅದ್ರ ಮ್ಯಾಗ ನಮ್ಗೆ ನಂಬಿಕೆ ಅದ. ಆ ಕಾರಣಕ್ಕೆ ಕೈತೀವಿ. ಇವತ್ತೇನಪ್ಪ ಅಂದ್ರೆ ತತ್ಕ್ಷಣಕ್ಕೆ ಇಲ್ಲಿ ತನಕ ಮಾನ್ಯ ಉಸ್ತುವಾರಿ ಮಂತ್ರಿಗಳು ಯಾವ ರೀತಿ ಸುಳ್ಳು ಹೇಳಿದ್ರು ಅದನ್ನು ಇಲ್ಲಿ ಪುನರಾವರ್ತನೆ ಆಗಬಾರ್ದು. ಅದು ಈಗ ಉಸ್ತುವಾರಿ ಮಂತ್ರಿಗಳು ಹೇಳಿದಂಥ ಸುಳ್ಳು ನಿಮ್ಮ ಬಾಯಿಲೇ ಬರಬಾರ್ದು. ಯಾಕಂದರೆ ತಾಲೂಕು ನೀವು ಸುಪ್ರೀಮಿರಿ, ನಿಮ್ಮ ಮಾತು ಕೇಳಿಲ್ಲ ಅಂದ್ರೆ ಆ ತಹಸೀಲ್ದಾರ್ ತೆಗೆದು ಮತ್ತೊಬ್ರಿಗೆ ಹೇಗ್ಕೊಂಬರ್ರಿ.
ಅದನ್ನೇ ತಹಸೀಲ್ದಾರ್ ನಿಮ್ಮ ಯಾವುದೋ ಪರ್ಸ್ನಲ್ ಕೆಲಸಗಳು ಮಾಡ್ಕೊಳ್ಳಿಲ್ಲ ಅಂದ್ರೆ ನೀವು ಅವ್ನು ಸುಮ್ಮನೆ ಸಹಿಸ್ಕೋತೀರೇನು? ನೀವೇನು ನಿರ್ಣಯ ತೊಗೋತೀರಿ, ನೀವೇನು ಹೇಳ್ತೀರಿ, ಕಾನೂನು ರೀತಿಲಿ ಯಾವ ರೀತಿ ಅದ ಅದನ್ನು ನೋಡಿ ಸೂಕ್ತವಾಗಿ ಪರಿಶೀಲಿಸಿ, ಅದು ಯಾವುದೇ ರೀತಿ ಸಮಸ್ಯೆ ಇದ್ರೆ ಬೇರೆದವ್ರು ನೋಡಿರಿ, ಚೆಕ್ ಮಾಡಿರಿ, ಬೇರೆದವ್ರಿಗೆ ಹ್ಯಾಂಗೆ ಕೊಡ್ತೀರಿ ಇವ್ರಿಗೆ ಹ್ಯಾಂಗೆ ಕೊಡ್ರಿ ಅಂತೇಳಿ ಸರಳೀಕರಣಗೊಳಿಸಿದ್ರೆ ಯಾವುದೇ ಸಮಸ್ಯೆ ಇಲ್ಲ. ಆದರೆ ಇಲ್ಲಿ ತನಕ ಇಲ್ಲಿಯ ಒಂದು ವ್ಯವಸ್ಥೆ ಏನದಲ್ಲ, ಇಲ್ಲಿಯ ರಾಜಕಾರಣಿಗಳು ನಮ್ಮ ವಿಷಯದಲ್ಲಿ ಏನಪ್ಪ ಅಂದ್ರೆ ಜಾಣ ಕುರುಡ ಕಿವುಡ ಮೂಗರಾಗಿಬಿಟ್ರೆ ನಾವೇನು ಹೇಳಿದ್ರು ನಮ್ಮ ಸಮಸ್ಯೆಗಳು ಅವ್ರಿಗೆ ಕಣ್ಣಿಗೆ ಕಾಣ್ತಾ ಇಲ್ಲ, ನಮ್ಮ ಸಮಸ್ಯೆಗಳು ಅವ್ರ ಕಿವಿಗೆ ಕೇಳ್ತಾ ಇಲ್ಲ, ನಮ್ಮ ಸಮಸ್ಯೆಗಳನ್ನು ಇವೆಲ್ಲ ಕೇಳಿ ನೋಡಿ ಮಾತಾಡ್ತಾ ಇಲ್ಲ. ಕಾರಣ ಏನು? ಇಲ್ಲಿ ಏನೋ ಒಂದು ಗೊಂದಲ ಸೃಷ್ಟಿ ಮಾಡೋದು, ನಮ್ಮ ನಮ್ಮನ್ನೇ ಒಡೆದಾಡುವುದು, ಈ ರೀತಿ ಇಲ್ಲಿ ತನಕ ಮಾಡಿ ಬಂದಿದ್ದಾರೆ. ಇದು 40 ವರ್ಷ ತನಕ ಅದೇ ಆಗ್ಯದ. ಇನ್ನು ಮ್ಯಾಗ ನಾವು ಸಹಿಸಲ್ಲ. ನಮಗೆ ಎಲ್ಲ ರೀತಿಯ ನಿಮ್ಮ ಒಳಸಂಚುಗಳು ಗೊತ್ತಾಗ್ಯಾವ, ಇವತ್ತು ಬಹಿರಂಗವಾಗ್ಯದ. ನಮ್ಮ ಇಡೀ ಸಮಾಜದ ಎಲ್ಲ ಮುಖಂಡರು ನೋಡಿರ್ಬೇಕು, ಇವತ್ತು ಎಲ್ಲ ಸಮಾಜದ ಮುಖಂಡರು ಸೇರಿವಿ. ಒಂದು ವೇಳೆ ನೀವು ಯಾವುದೇ ರೀತಿ ಈ ನಮ್ಮ ನೈತಿಕ ಹೋರಾಟಕ್ಕೆ ನಿಮ್ಮದು ಬೆಂಬಲ ನೀಡಲಾರ್ದೇ ನಮಗೇನಪ್ಪ ಅಂದ್ರೆ ಇದೇ ರೀತಿ ಸುಳ್ಳು ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಾವೆಲ್ಲ ಮುಖಂಡರು ಮತ್ತು ಜನಸಾಮಾನ್ಯರು ಮನೆ ಮನೆಗೆ ಹೋಗಿ ಕರ್ಕೊಂಡು ಬಂದು ಜಿಲ್ಲಾಧಿಕಾರಿ ಕಚೇರಿ ಎದುರು ಕುಳಿತು ನಾವು ರಸ್ತೆ ಮೇಲೆ ಒಲಿ ಹೂಡ್ತೀವಿ. ಪೂರ್ತಿ ಎಲ್ಲ ಬಂದ್, ಅಲ್ಲಿ ಜಿಲ್ಲಾ ಆಫೀಸ್ ಬಂದ, ಅಲ್ಲಿ ರೋಡ್ ಬಂದ, ರಸ್ತೆ ಬಂದ. ಯಾಕಂದ್ರೆ ನೀವು ಬಂದ್ ಮಾಡಿದ್ದು ಬೇರೆ ಬೇರೆದವರು ಹೋರಾಟಗಳ ಉದಾಹರಣೆ ನಮ್ಮ ಎದುರವ. ನಮಗೂ ಬಂದ್ ಮಾಡ್ಲಿಕ್ಕೆ ಹಕ್ಕದ, ಬಂದ್ ಮಾಡ್ತೀವಿ. ಎಲ್ತನ ಬಂದ್ ಮಾಡ್ತೀವಿ ಅಂದ್ರೆ ನೀವು ನಮ್ಗೊಂದು ಕೈಯ ಸರ್ಟಿಫಿಕೇಟ್ ಕೊಡತನೂ ನಾವು ಅಲ್ಲಿ ಎದ್ದೆ ಹೋಗಲ್ಲ. ಆ ರೀತಿ ಏನಪ್ಪ ಅಂದ್ರೆ ಇಡೀ ಸಮಾಜದ ಹಿರಿಯರ ನಿರ್ಣಯ ತೊಗೊಂಡ್ರೆ ಹೇಳ್ತಾನ ಅವರು ಈ ವೇದಿಕೆ ಮೇಲೆ ತಮ್ಮೆಲ್ಲರ ಎದುರು ಏನಪ್ಪ ಅಂದ್ರೆ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಭಾಳ ಸ್ಪಷ್ಟಪಡಿಸ್ಯಾರ. ನಮ್ಮ ರಾಜಕೀಯ ಏನೇ ಇರಲಿ, ಹಲವಾರು ಸಮಸ್ಯೆಗಳಿರಲಿ, ನೂರು ಗೊಂದಲಗಳಿರಲಿ, ನಾವು ಯಾವುದೇ ಪಕ್ಷದಲ್ಲಿ ಇರಲಿ, ಸಮಾಜ ಬಂದಾಗ ನಾವೆಲ್ಲರೂ ಒಗ್ಗಟ್ಟಾಗಿರ್ತೀವಿ. ಸಮಾಜನೇ ನಮಗೆ ಮುಖ್ಯ. ಇಲ್ಲೆಲ್ಲರೂ ಕೂಡ ಏನಪ್ಪ ಅಂದ್ರೆ ಸಮಾಜ ಇರಲಿಲ್ಲ ಅಂದ್ರೆ ನಾವು ಯಾರೂ ಶೂನ್ಯರು. ಸಮಾಜ ಹಿಡ್ಕೊಂಡು ನಾವು ಮಾಡ್ತೀವಿ. ಸಮಾಜ ವಿಷಯ ಬಂದಾಗ ನಾವು ರಾಜಕೀಯ ಬದಿಗಿಟ್ಟು ಬರ್ತೀವಿ ಅಂತ ಹೇಳ್ಯಾರ. ಅದನ್ನೇನಪ್ಪ ಅಂದ್ರೆ ಇವತ್ತಿನ ಸಮಾಜದಲ್ಲಿ ಗಟ್ಟಿಯಾಗಿ ಒಂದು ಸಂದೇಶ ಇವತ್ತು ಇಡೀ ಜಿಲ್ಲಾಡಳಿತಕ್ಕೆ, ಇಲ್ಲಿಯ ಉಸ್ತುವಾರಿ ಮಂತ್ರಿಗಳಿಗೆ, ಇಲ್ಲಿಯ ಎಲ್ಲ ತಾಲೂಕಿನ ಶಾಸಕರುಗಳಿಗೆ ಭಾಳ ಸ್ಪಷ್ಟವಾದ ಅವರ ನಿಲುವನ್ನು ವ್ಯಕ್ತಪಡಿಸ್ಯಾರ. ಅದನ್ನು ಕೂಡ ಶಾಸಕರು ಇಲ್ಲೇ ಕೂತು ಭಾಳ ಸಂಯಮದಿಂದ ಕೇಳಿ ಹೋಗ್ಯಾರ. ಇಲ್ಲಿ ಯಾವುದೋ ಕಬ್ಬಿನ ಹೋರಾಟದ, ಅದನ್ನು ಮುಗಿಸ್ಕೊಂಡು ಬರ್ತೀನಿ ನಾನು, ಬರಾಳಿಗೆ ತಹಸೀಲ್ದಾರ್ ಅವ್ರಿಗೆ ಕರ್ಕೊಂಬರ್ತೀನಿ, ಅದೇನದ ಇತ್ಯರ್ಥಗೊಳಿಸೋಣ ಅಂತ ಹೇಳ್ಯಾರ. ಅಲ್ಲಿ ತನಕ ನಾವು ಕಾದು ನೋಡ್ತೀವಿ. ಇದೇ ಥರ ಏನಪ್ಪ ಅಂದ್ರೆ ಮುಂದೆ ಬೇರೆ ತಹಸೀಲ್ದಾರ್ ಇದು ಸಾರಿ ಬೇರೆ ಏನಪ್ಪ ಅಂದ್ರೆ ಶಾಸಕರ ಮನೆ ಎದುರು ಧರಣಿ ಸತ್ಯಾಗ್ರಹದ ನಾವು ಏನಪ್ಪ ಅಂದರೆ 9 ದಿನ ಏನಪ್ಪ ಅಂದ್ರೆ ಎಲ್ಲ ಶಾಸಕರ ಮನೆ ಜೊತೆ ಇದು ಒಂದು ದಿನ ಬಿಟ್ಟು ಒಂದು ದಿನ ಮಾಡ್ತಿದ್ವಿ. ಲಾಸ್ಟ್ ಮೊನ್ನೆ ಪ್ರಿಯಾಂಕ್ ಖರ್ಗೆ ಅವರ ಮನೆಯ ಮುಂದೆ ಮಾಡ್ತೀವಿ. ಅವ್ರದ್ದು ಏನಪ್ಪ ಅಂದ್ರೆ 26ನೇ ತಾರೀಕು ಅವ್ರ ಮನೆ ಮುಂದೆ ಒಂದು ದೊಡ್ಡ ಪ್ರಮಾಣದ ಎಲ್ಲ ತಾಲೂಕಿನ ಜನರು ಸೇರಿ ಏನಪ್ಪ ಅಂದ್ರೆ ಅಲ್ಲಿ ಒಂದು ಪ್ರತಿಭಟನೆ ಮಾಡ್ತೀವಿ. ಇದು ಯಾವುದಕ್ಕೂ ಜಗ್ಗದೆ ಬಗ್ಗದೆ ಹೋಲಾರದೆ ನಮ್ಮನ್ನು ಹತ್ತಿಕ್ಕಿದ್ರು ಒಂದು ವ್ಯವಸ್ಥೆ ಮುಂದೆ ನಡೆದಾಗ ಈಗಾಗಲೇ ಎಲ್ಲ ಹಿರಿಯರು ಹೇಳ್ದಂಗೆ ನಾವೊಂದು ದೊಡ್ಡ ಪ್ರಮಾಣದ ಹೋರಾಟ ಮಾಡ್ತೀವಿ. ಅದು ಯಾವ ರೀತಿ ಸ್ವರೂಪ ಪಡೀತದೋ, ಅದು ಯಾವ ರೀತಿ ಏನಪ್ಪ ಅಂದ್ರೆ ಬಿಕ್ಕಟ್ಟಿಗೆ ಕಾರಣ ಆಗ್ತದೋ, ಏನೆಲ್ಲ ಹಾನಿ ಆಗ್ತದೋ, ಏನೆಲ್ಲ ನಷ್ಟ ಆಗ್ತದೋ, ಅದಕ್ಕೆಲ್ಲ ನೇರ ನೇರ ಮಾನ್ಯ ಉಸ್ತುವಾರಿ ಮಂತ್ರಿಗಳು ಎಲ್ಲ ಶಾಸಕರಂತ ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೀನಿ. ನನ್ನ ಹೆಸರು ಡಾಕ್ಟರ್ ಸರ್ದಾರ್ ರಾಯಪ್ಪ ಅಂತೇಳಿ, ಕರ್ನಾಟಕ ರಾಜ್ಯ ತಳವಾರ ಸಮಾಜ ರಾಜ್ಯಾಧ್ಯಕ್ಷ.